10ನೇ ತಾರೀಕೇನಂತ ಜಡ್ಜ್ ಚೇಂಬರ್ನಲ್ಲೇ ವಿಚಾರಣೆಗೆ ವಕೀಲರು ಮನವಿ ಮಾಡಿಕೊಂಡಿದ್ದಾರಂತೆ. ಕೋರ್ಟ್ ಹಾಲ್ನಲ್ಲಿ ಜನದಟ್ಟಣೆ ಕಡಿಮೆ ಆಗಿಲ್ಲ ಅನ್ನುವಂತ ಕಾರಣಕ್ಕೆ ವಿಚಾರಣೆ ಮುಂದೂಡಿಕೆ ಆದ್ರೂ ಕೂಡ ಜನದಟ್ಟಣೆ ಕಡಿಮೆ ಆಗಿಲ್ಲ. ಹೀಗಾಗಿ ಜಡ್ಜ್ ಅವರ ಚೇಂಬರ್ನಲ್ಲೇ ವಿಚಾರಣೆಗೆ ವಕೀಲರು ಮನವಿ ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಜಡ್ಜ್ ಅದಕ್ಕೆ ಏನ್ ಹೇಳ್ತಾರೆ? ವಿಚಾರಣೆ ಮುಂದೂಡಿಕೆ ಆದ್ರೂ ಕೂಡ, ವಿಚಾರಣೆ ಮುಂದೂಡಿಕೆ ಆಗಿದೆಯಪ್ಪ 10ನೇ ತಾರೀಕಿಗೆ ಅಂದ್ರೂ ಕೂಡ ಜನರಲ್ಲಿಂದ ಕದಲ್ತಾ ಇಲ್ಲ, ಹೋಗ್ತಾ ಇಲ್ಲ. ಹೀಗಾಗಿ ಜಡ್ಜ್ ಅವರ ಹಾಲ್ನಲ್ಲಿ ಅಥವಾ ಅವರ ಕಚೇರಿಯಲ್ಲೇ ವಿಚಾರಣೆ ಮಾಡಿ ಅಂತ ವಕೀಲರು ಮನವಿ ಮಾಡ್ಕೊಳ್ತಾ ಇದ್ದಾರಂತೆ. ಹಂಗಿದ್ರು ಕೂಡ ಜನರು ಹೋಗ್ತಾ ಇಲ್ಲ. ಇನ್ನು ವಿಚಾರಣೆ ಆಗುತ್ತೇನೋ ಅಥವಾ ಅವ್ರೇನಾದ್ರೂ ನೋಡ್ಬೇಕು ಯಾರನ್ನಾದ್ರೂ ಅನ್ಕೊಂಡ್ ಬಂದಿದ್ದಾರೋ ಗೊತ್ತಿಲ್ಲ. ಆದ್ರೂ ಜನರು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಹೀಗಾಗಿ ಜಡ್ಜ್ ಅವರ ಕಚೇರಿಯಲ್ಲಿನೇ ವಿಚಾರಣೆಗೆ ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ ವಕೀಲರು. ಆದ್ರೆ ವಕೀಲರ ಮನವಿಗೆ ಜಡ್ಜ್ ಏನ್ ಹೇಳ್ಬಹುದು? ಕೋರ್ಟ್ ಹಾಲ್ನಲ್ಲಿ ಜನದಟ್ಟಣೆ ಹೆಂಗೂ ಕಡಿಮೆ ಆಗಿಲ್ಲ ಸ್ವಾಮಿ, ನಿಮ್ಮ ಕಚೇರಿಯಲ್ಲಿನೇ ವಿಚಾರಣೆ ಮಾಡಬಹುದಾ ಅನ್ನುವಂತ ಒಂದ್ ಮನವಿ ಮಾಡ್ಕೊಂಡಿದ್ದಾರೆ. ಬಟ್ ಅದಕ್ಕೆ ಅವಕಾಶ ಇದೆಯಾ? ಜಡ್ಜ್ ಏನ್ ಹೇಳ್ತಾರೆ? ಹಾಗಾದ್ರೆ ನ್ಯಾಯಾಧೀಶರ ಮುಂದೆ ಮಾಡ್ಕೊಳ್ತಾ ಇರುವಂತ ಮನವಿ ಇದು. ಅಟ್ಲೀಸ್ಟ್ ನಿಮ್ಮ ಕಚೇರಿಯಲ್ಲೇ ವಿಚಾರಣೆ ಆಗ್ಲಿ, ಹೆಂಗೂ ಅಲ್ಲಿ ಜನ ಕಡಿಮೆ ಆಗ್ತಾ ಇಲ್ಲ ಹೇಳಿದ್ರು ಕೂಡ, ಸೂಚನೆ ಕೊಟ್ರು ಮುಂದೂಡಿಕೆ ಆಗಿದೆ ಅಂತ ಹೇಳಿದ್ರು ಇಲ್ಲಿಂದ ಜನರು ಹೋಗ್ತಾ ಇಲ್ಲ, ಹಾಗಾಗಿ ಅಂತ. 64ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆ ನಡಿಬೇಕಾಗಿತ್ತು. ಎಲ್ಲ ಆರೋಪಿಗಳು ಕೂಡ ಹಾಜರಾಗಿದ್ದಾರೆ. ಆದ್ರೆ ನೋಡಿ, ಜನರು ಹೆಚ್ಚಾಗಿ ಅಲ್ಲಿ ಸೇರ್ಕೊಂಡಿದ್ರಿಂದ ಅವರನ್ನ ಹೊರಗೆ ಹೋಗಿ ಅಂತ ಹೇಳಿದ್ರು ಕೂಡ, ಹೇಳಿದ್ದಾರೆ, ಮನವಿ ಮಾಡಿದ್ದಾರೆ, ಹೋಗಿ ಸಹಕರಿಸಿ ನೀವು, ಈ ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆ ಆಗ್ಬೇಕು. ಪ್ರಾರಂಭದಲ್ಲೇ ಸೂಚನೆ ಕೊಟ್ಟಿದ್ರು, ಇದೇ ರೀತಿ ಜನದಟ್ಟಣೆ ಇದ್ರೆ ಮುಂದೂಡಿಕೆ ಮಾಡ್ಬೇಕಾಗುತ್ತೆ ಅನ್ನುವಂತ ಎಚ್ಚರಿಕೆ ಕೊಟ್ಟಿದ್ರು ಕೂಡ ಜನರು ಹೋಗ್ಲಿಲ್ಲ. ಅಷ್ಟೇ ಯಾಕೆ, ಈಗ ನವೆಂಬರ್ 10ಕ್ಕೆ ಮುಂದೂಡಿಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು ಕೂಡ ಜನರಲ್ಲಿಂದ ಹೋಗ್ತಾ ಇಲ್ಲ. ಬೇರೆ ಕೇಸಿಗೆ ಸಂಬಂಧಪಟ್ಟ ವಕೀಲರು, ಬೇರೆ ಬೇರೆ ಕೇಸಿಗೆ ಸಂಬಂಧಪಟ್ಟ ಆರೋಪಿಗಳನ್ನ ನೋಡೋಕ್ ಬಂದಂತ ಜನರು, ಹೀಗೆ ಬೇರೆ ಬೇರೆಯವರೆಲ್ಲರೂ ಕೂಡ ಅಲ್ಲೇ ಇದ್ದಾರೆ.